ಎಂ ವಿಘ್ನೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಅಭಿನಯ ನಟನೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲರನ್ನು ಕೇಳ್ಕೊಳ್ತೀನಿ, ಹೊಸ ಕಲಾವಿದರನ್ನು ಬೆಳೆಸಿ ಉಳಿಸಿ, ನಿಮ್ಮ ಹತ್ತಿರದ ಥಿಯೇಟರಲ್ಲಿ ಬಂದು ಕಲಾವಿದರನ್ನು ಪ್ರೋತ್ಸಾಹಿಸಿ. Thank you. ತಗೊಳ್ಳಿ. ಯಾರ್ದು ಯಾರ್ದಿದು? ನಿಮ್ದಾ?
ಕ್ಲಾಂತ ಇವಾಗ ತಾನೇ ಎಲ್ಲರೂ ನೋಡಿ ಬಂದಿರ, ಯಾವ ಥರ ಅನ್ಸುತ್ತಂತ ಒಂದ್ ಸ್ವಲ್ಪ ಹೇಳ್ತೀರಾ ಎಲ್ರಿಗೂ? ಏನಂತಂದರೆ ತುಂಬ ಕಾಡಿನಲ್ಲಿ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ. ನಾನು ಇದರಲ್ಲಿ ಒಂದು ರೋಲ್ ಮಾಡಿದ್ದೀನಿ, ವಿಲನ್ ಆಗಿ ಮಾಡಿದ್ದೀನಿ. ಸೊ ವಿಲನ್ ಗ್ಯಾಂಗಲ್ಲಿ ನಾನು ಒಬ್ಬ ಇದ್ದೀನಿ. ಸೊ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ ಸಿನಿಮಾ. ಒಂದೊಂದು ಸಣ್ಣ ಸಣ್ಣ ಇಂಚು ಕೂಡ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಯಾಕಂದರೆ ತುಂಬ ಕಾಡಲ್ಲಿ ಯಾವ ರೀತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಏನೇನು ಸಿಚುವೇಶನ್ ಆಗುತ್ತೆ, ಹಾವುಗಳಿದೆ, ಎಲ್ಲ ಥರದ ಸಿಚುವೇಶನ್ ಬಂತು ನಮಗೂ ಕೂಡ. ಸೊ ಕಾಲಲ್ಲಿ ಕೂಡ ಹಾವು ಹೋಗ್ತಾ ಇತ್ತು ನಾವು ಶೂಟ್ ಮಾಡುವಾಗ, ಕ್ಯಾಮ್ರಾ ಹತ್ರನೇ ಇದೆ. ಸೊ ಅದನ್ನು ನಾವೆಲ್ಲ ನೋಡ್ಕೊಂಡು ಮಾಡಿದ್ವಿ. ಅದ್ರ ದೇವರು ಕೊರಗಜ್ಜ ಆಶೀರ್ವಾದದಿಂದ ನಮ್ಗೆ ಯಾವ ರೀತಿಯೂ ಏನೂ ತೊಂದರೆ ಮಾಡಿಲ್ಲ. ಸೊ ಒಳ್ಳೆ ರೀತಿಯ ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲ ಜನಗಳು ಬಂದು ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಅಂತ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸೊಬ್ರು ಸಿನಿಮಾ ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿತ್ತು. ಈಗ ತಾನೇ ಸಿನಿಮಾ ನೋಡ್ಕೊಂಡು ಬಂದೆ. ಒಂದು ಒಳ್ಳೆ ಆಲ್ಮೋಸ್ಟ್ ಎಲ್ಲ ಎಲಿಮೆಂಟ್ ಇರುವಂತ ಕತೆ. ಮತ್ತೆ ನಮ್ಮ ಹೀರೋ ವಿಘ್ನೇಶ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ನಿಜವಾಗಿ ನೀವು ಇದನ್ನು ಪ್ರತಿಯೊಬ್ಬರಿಗೆ ಆಡಿಯನ್ಸ್ ತಲುಪಿಸ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿ ಹೊಸ ತಂಡ, ನೀವೇ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಗೊತ್ತಲ್ಲ, ಇವಾಗ ಹೊಸಬ್ರು ಸಿನಿಮಾ ಬಂದಾಗ ಒಂದಷ್ಟು ಜನ ರೀಚ್ ಆಗಲ್ಲ ಆಡಿಯನ್ಸಿಗೆ. ಸೊ ನಿಮ್ಮಿಂದ ಇನ್ನಷ್ಟು ಜನರಿಗೆ ರೀಚ್ ಆಗಲಿ, ಒಳ್ಳೆ ಸಿನಿಮಾ. ಇನ್ನಷ್ಟು ದಿನ ಇವರು ಹೊಸಬ್ರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಇಷ್ಟಪಟ್ಟು ಮಾಡಿದ್ದಾರೆ. ಖಂಡಿತವಾಗಿ ನೀವು ಅವ್ರು ರೀಚ್ ಮಾಡಿಸಿ, ಒಳ್ಳೇದಾಗ್ಲಿ. Thank you so much. ಚೆನ್ನಾಗಿದೆ ಸಿನಿಮಾ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ.
ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಒಂದು ಸಿಂಪಲ್ ಲವ್ ಸ್ಟೋರಿ ಅದು. ಆ ಸಿಂಪಲ್ ಲವ್ ಸ್ಟೋರಿನ ಯಾವುದೋ ಒಂದು ಸಿಚುವೇಶನಲ್ಲಿ ಒಂದು ಕಾಡಲ್ಲಿ ಹೋಗಿ ಒಂದು ಕಾಂಪ್ಲಿಕೇಟೆಡ್ ಆಗಿ ಒಂದು ಕಾಂಪ್ಲಿಕೇಟ್ ಮಾಡಿಕೊಂಡ್ರು ಅಥವಾ ಅದೇ ಆಯಿತು ಅಂತ ಗೊತ್ತಾಗಿಲ್ಲ ಸರ್. ಆ ಕಾಂಪ್ಲಿಕೇಟೆಡ್ ಆಗಿ ಎಲ್ಲೋ ಒಂಥರ ಡಿಫ್ರೆಂಟ್ ಟೈಪ್ ಆಫ್ the ಚಾಲೆಂಜಸ್ನ ಅವರು ಫೇಸ್ ಮಾಡುವಂಥ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಒಂದು ಕಡೆ ಹೇಳ್ಬೇಕಪ್ಪ ಅಂದರೆ ಒಂದು ಹೀರೋ ಹೀರೋಯಿನಿ ಸುಂದರವಾದಂಥ ಒಂದು ಪ್ರೇಮ ಕಥೆ. ಇನ್ನು ಮತ್ತು ಪ್ರವೀಣ್ ಜೈನ್ ಮತ್ತೆ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಪ್ರವೀಣ್ ಜೈನ್ ಅವರು ಸತ್ತೋಗ್ತಾರೆ. ಸತ್ತೋದಾಗ ಅವರು ಅಣ್ಣ. ಹಾಂ, ಸ್ಟೋರಿ ಬೇಡ ಸರ್. ಚೆನ್ನಾಗಿದೆ ಸರ್, ಸೂಪರ್ ಇದೆ, ಅಲ್ಟಿಮೇಟ್ ಆಗಿದೆ. ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಸಹ ಕಲಾವಿದರು ಎಲ್ಲರೂ ಸಮೇತ ಅಲ್ಟಿಮೇಟ್ ಆಗಿ ಮಾಡಿದ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಚೆನ್ನಾಗಿದೆ. ಫೈಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you.
ಒಳ್ಳೆ ಸ್ಟೋರಿ, ಒಳ್ಳೆ ಕ್ಲೈಮ್ಯಾಕ್ಸ್, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕಂತ ಒಳ್ಳೆ ಸಂದೇಶ ಇರ್ತಕ್ಕಂಥ ಮೂವಿ, ಬಂದು ನೋಡಿ.